ನಮಸ್ಕಾರ ರೀಪ ಎಲ್ಲರಿಗೂ. ಥಂಡಿ ಹತ್ಬಿಟ್ಟೈತಿ, ಮಳೆ ಸಿಕ್ಕಾಪಟ್ಟೆ ಐತಿ. ಹಿಂಗಾಗಿ ಸ್ವೆಟ್ರು ಕ ತಲೆ ಕಟ್ಕೊಂಡು ಬಂದ್ಬಿಟ್ಟೆ ನೋಡ್ರಿ ನಾ ಅಂತೂ. ಗಿರ್ಜಿಗೂ ಬಾ ನೀ ನಾನು. ಆಕಿ ಮಳೆ ಇದ್ದಿದ್ದಕ್ಕೆ ಬರ್ಲಿಲ್ಲ ರೀ, ಹಿಂಗಾಗಿ ನಾನೇ ಬನ್ನಿ. ಇನ್ನೂ ಯಾರು ನಮ್ಮ ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನು shantakka ದಿನ ಇದನ್ನ ಹೇಳ್ತಾನಂತ ಬೇಜಾರು ಮಾಡ್ಕೋಬೇಡ್ರಿ. ದಯವಿಟ್ಟು ಇನ್ನೂ ಮಟ್ಟ ಸಬ್ಸ್ಕ್ರೈಬ್ ಮಾಡ್ದೆ ಯಾರು ಚಾನಲ್ನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಎಲ್ಲರೂ. ಆಮೇಲೆ ಸಂಗೀತ ಅವರು ಕಮೆಂಟ್ ಮಾಡಿದರು, ಅವ್ರ ತಾಯಿ ಉಗುರುಗಳೊಳಗಿರ್ತಾರಂತ. ಅವ್ರ ತಾಯಿ ಹೆಸರು ಪಾರ್ವತಿ. ಅವರು ಹುಟ್ಟುಹಬ್ಬನ ಆಚರಿಸ್ಕೊಳತ್ತಾರು. ಆ ಪಾರ್ವತಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವ್ರಿಗೆ ಒಳ್ಳೇದು ಮಾಡಲಿ, ಇನ್ನು ಹೆಚ್ಚು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ರು, ಪೃಥ್ವಿರಾಜ್ ನನ್ನ ಮಗನ ಬರ್ತಡೇ ಐತೆ ಅಂತ ಹೇಳಿ. ಪೃಥ್ವಿರಾಜ್ ಅವರು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ. ಅವ್ರಿಗೂ ಕೂಡ ಆ, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇವರವ್ರಿಗೆ ಒಳ್ಳೇದು ಮಾಡಲಿ, ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ರು, ನನ್ನ ತಂಗಿ ಬರ್ತಡೇ ಐತೆ ಅಂತ ಹೇಳಿ. ಯಶೋಧ ಅವರು ಕೂಡ ಹುಟ್ಟುಹಬ್ಬನ ಆಚರಿಸ್ಕೊಳಕತ್ತಾರು. ಯಶೋಧ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಒಳ್ಳೇದು ಮಾಡಲಿ, ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. ಯಾರ್ದಾದ್ರೂ ಕಮೆಂಟನ್ನು ನೋಡ್ದೆ ಬಿಟ್ಟಿದ್ರೆ ದಯವಿಟ್ಟು ಈ ಕಮೆಂಟ್ ಒಳಗೆ ಮತ್ತೊಂದು ಸಲ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬರೋ ವಿಡಿಯೋ ಒಳಗೆ ನಾನು ನಿಮಗೆ ಖಂಡಿತ ವಿಶ್ ಮಾಡ್ತೀನಿ. ಆಮೇಲೆ ಇನ್ನು ಮಟ್ಟ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಚೆನ್ನಾಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಅನುಕೂಲ ಆಗ್ತೈತಿ.
That's.